ಡಿಕೆಶಿ ಹವಾ ಟುಸ್ ಪಟಾಕಿ ಮಾಡಿ ಪಂಚರ್ ಮಾಡಿದ ಸಿದ್ದು. ರೆಸ್ಪೆಕ್ಟೇ ಇಲ್ಲ, ಫುಲ್ ಅನ್ರೆಸ್ಪೆಕ್ಟ್. ಗಾಳಿ ಬಂದ ಕಡೆ ತೂರ್ಕೊಳ್ತಿರೋ ಕಾಂಗ್ರೆಸ್ ನಾಯಕರು. ಸಿದ್ದರಾಮಯ್ಯನವರ ನಾನೇ ಐದು ವರ್ಷದ ಸಿಎಂ ಹೇಳಿಕೆ ರಾಷ್ಟ್ರಾದ್ಯಂತ ಸಂಚಲನ ಸೃಷ್ಟಿ ಮಾಡಿದೆ. ಈ ನಡುವೆ ಮೇಲ್ನೋಟಕ್ಕೆ ಡಿ ಕೆ ಶಿವಕುಮಾರ್ ಅವರು ಈ ಹೇಳಿಕೆಯಿಂದ ನನಗೆ ಯಾವುದೇ ನೋವಿಲ್ಲ ಅಂತ ಹೇಳ್ಕೊಳ್ತಾ ಇದ್ರು ಕೂಡ ಡಿ ಕೆ ಶಿವಕುಮಾರ್ ಹೆಸರಿಗೆ, ಡಿ ಕೆ ಶಿವಕುಮಾರ್ ಕದರ್ಗೆ ಭಾರಿ ಡ್ಯಾಮೇಜ್ ಮಾಡಿದೆಯಂತೆ. ಸಿದ್ದರಾಮಯ್ಯನವರ ಈ ದಿಢೀರ್ ಹೇಳಿಕೆಯಿಂದ ಸ್ವಲ್ಪ ವಿಚಲಿತರಾದಂತಾಗಿರುವ ಡಿ ಕೆ ಶಿವಕುಮಾರ್ ಅವರು ಮೇಲ್ನೋಟಕ್ಕೆ ಮಾಧ್ಯಮದ ಮುಂದೆ ಯಾವುದೇ ಬೇಸರವನ್ನ ತೋಡ್ಕೊಂಡಿಲ್ಲ. ಆದ್ರೆ ಡಿ ಕೆ ಶಿವಕುಮಾರ್ ವೈಯಕ್ತಿಕವಾಗಿ ಕುಗ್ಗಿ ಹೋಗಿದ್ದಾರೆ ಹಾಗೂ ಅವರ ಬೆಂಬಲಿಗರ ಶಾಸಕರಲ್ಲಿ ಮೊದಲಿದ್ದ ಹುಮ್ಮಸ್ಸು ಈಗ ಇಲ್ಲದಂತಾಗಿದೆ. ಎಲ್ಲವೂ ಬದಲಾಗಿದೆ. ಸಿಎಂ ಸಿದ್ದರಾಮಯ್ಯನವರ ಆ ಒಂದು ಹೇಳಿಕೆಯಿಂದ ರಾಜ್ಯ ರಾಜಕೀಯದಲ್ಲಿ ಕಾಂಗ್ರೆಸ್ನ ಚಿತ್ರಣವೇ ಬದಲಾಗಿದೆ. ಯಾರು ಏನೇ ಹೇಳಿದ್ರು, ಸಿದ್ದರಾಮಯ್ಯನವರು ಎಷ್ಟೇ ಟಾಂಗ್ ಕೊಟ್ಟರು ಡಿ ಕೆ ಶಿವಕುಮಾರ್ ನಂಬಿದ್ದು ಮಾತ್ರ ಕಾಂಗ್ರೆಸ್ನ ಹೈಕಮಾಂಡ್, ಅದರಲ್ಲೂ ವಿಶೇಷವಾಗಿ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿಯನ್ನ. ಆದರೆ ಈಗ ಕೇಂದ್ರದ ಹೈಕಮಾಂಡ್ ಕೂಡ ಡಿ ಕೆ ಶಿವಕುಮಾರ್ ಅವರಿಗೆ ಕೈ ಕೊಡ್ತಾ ಅಂತ ಅನ್ನಿಸ್ತಾ ಇದೆ. ಯಾಕಂದ್ರೆ ಎರಡೆರಡು ಬಾರಿ ರಾಹುಲ್ ಗಾಂಧಿಯವರ ಭೇಟಿಗಾಗಿ ಎಷ್ಟೇ ಪ್ರಯತ್ನ ಮಾಡಿದ್ರು ಡಿ ಕೆ ಶಿವಕುಮಾರ್ ಅವರಿಗೆ ರಾಹುಲ್ ಗಾಂಧಿಯವರ ಭೇಟಿಗಾಗಿ ಅಪಾಯಿಂಟ್ಮೆಂಟ್ ಸಿಕ್ಕೇ ಇಲ್ಲ. ಒಬ್ಬ ರಾಜ್ಯದ ಅಧ್ಯಕ್ಷನಿಗೆ ಈ ರೀತಿ ನಡೆಸ್ಕೊಂಡಿರೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಮಾತಾಡ್ಕೊಳ್ತಿದ್ದಾರೆ ರಾಜ್ಯದ ಕಾಂಗ್ರೆಸ್ ಕಾರ್ಯಕರ್ತರು. ಬಂದ ದಾರಿಗೆ ಸುಂಕವಿಲ್ಲದಂತೆ ಕೇಂದ್ರದ ಹಲವು ನಾಯಕರುಗಳನ್ನ ಭೇಟಿಯಾದಂತಹ ಡಿ ಕೆ ಶಿವಕುಮಾರ್ ಅವರು ತಾವು ಹೋದಂತಹ ಮಹತ್ವದ ಕಾರ್ಯವನ್ನ ಅರ್ಧಕ್ಕೆ ಮೊಟಕುಗೊಳಿಸಿ ಬೆಂಗಳೂರಿಗೆ ವಾಪಸ್ಸಾಗಿದ್ದಾರೆ. ಬೆಂಗಳೂರಲ್ಲಿ ಬಂದು ಮಾತನಾಡಿದಂತಹ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಅವರ ಹೇಳಿಕೆ ತಡವಾಗಿ ಗಮನಿಸಿದ್ದೀನಿ, ಈ ವಿಚಾರವಾಗಿ ಸದ್ಯಕ್ಕೆ ಯಾವುದೇ ಪ್ರತಿಕ್ರಿಯೆ ನೀಡೋದಿಲ್ಲ, ಅದರ ಅವಶ್ಯಕತೆಯೂ ಕೂಡ ಇಲ್ಲ. ಯಾರು ಎಷ್ಟೇ ತಿರುಗಿಸಿ ಕೇಳಿದ್ರು ನಾಯಕತ್ವ ವಿಚಾರದಲ್ಲಿ ಉತ್ತರ ನೀಡಲ್ಲ ಅಂದ್ರು. ಪಕ್ಷ ನನಗೆ ಸಂಘಟನೆಯ ಜವಾಬ್ದಾರಿ ಹಾಗೂ ಉಪಮುಖ್ಯಮಂತ್ರಿ ಸ್ಥಾನ ನೀಡಿದೆ. ನನ್ನ ಗಮನ ಪಕ್ಷದ ಹಿತ ಕಾಪಾಡುವುದು ಅಷ್ಟೇ. ಮಲ್ಲಿಕಾರ್ಜುನ ಖರ್ಗೆ ಅವರು ನಮಗೆ ದೀಕ್ಷೆ ನೀಡಿದ್ದು ನಾವೆಲ್ಲರೂ ಸಂತೋಷದಿಂದ ಸ್ವೀಕರಿಸಿದ್ದೀವಿ ಅಂತ ಹೇಳಿದ್ರು. ದೆಹಲಿ ಭೇಟಿ ವೇಳೆ ಸುರ್ಜೇವಾಲರನ್ನ ಹೊರತಾಗಿ ಬೇರೆ ಯಾವ ಹೈಕಮಾಂಡ್ ನಾಯಕರನ್ನ ಕೂಡ ಭೇಟಿಯಾಗಿಲ್ಲ ಅಂತ ಹೇಳಿದ್ರು. ಆದರೆ ಮೂಲಗಳ ಮಾಹಿತಿಗಳ ಪ್ರಕಾರ ಡಿ ಕೆ ಶಿವಕುಮಾರ್ ಅವರು ಸೋನಿಯಾ ಗಾಂಧಿ ಹಾಗೂ ರಾಹುಲ್ ಗಾಂಧಿ ಅವರ ವೈಯಕ್ತಿಕ ಭೇಟಿಗಾಗಿ ಪ್ರಯತ್ನಿಸಿದ್ರು. ಆದರೆ ಯಾವುದೇ ಕಾರಣಕ್ಕೂ ಈ ಇಬ್ಬರು ನಾಯಕರು ಡಿ ಕೆ ಶಿವಕುಮಾರ್ ಅವರಿಗೆ ಭೇಟಿಗಾಗಿ ಅವಕಾಶ ನೀಡದೇ ಇರೋದು ಅಚ್ಚರಿಗೆ ಕಾರಣವಾಗಿದೆ. ಡಿ ಕೆ ಶಿವಕುಮಾರ್ ಅವರು ರಾಜಕೀಯದಲ್ಲಿ ಪಳಗಿದ ವರ್ಣರಂಜಿತ ರಾಜಕಾರಣಿ. ರಾಜಕೀಯದಲ್ಲಿ ಯಾರೆಷ್ಟೇ ಕಾಲೆಳೆದ್ರು ಸೈಲೆಂಟ್ ಆಗಿ ಟಕ್ಕರ್ ಕೊಡುವ ಡಿ ಕೆ ಶಿವಕುಮಾರ್ ಅವರು ಪ್ಲಾನ್ ಎ ಫೇಲ್ ಆದ್ರೆ ಪ್ಲಾನ್ ಬಿ ರೆಡಿ ಮಾಡಿಟ್ಕೊಂಡಿರ್ತಾರೆ. ನೀವೆಲ್ಲ ಗಮನಿಸಿರುವ ಹಾಗೆ ಡಿ ಕೆ ಶಿವಕುಮಾರ್ ಅವರು ಇತ್ತೀಚೆಗೆ ದೇವಸ್ಥಾನ ಮಠಗಳಿಗೆ ಹೆಚ್ಚು ಭೇಟಿ ಕೊಡ್ತಿದ್ದಾರೆ. ಪ್ರಯತ್ನಕ್ಕಿಂತ ಪ್ರಾರ್ಥನೆಯ ಫಲ ಸಿಗುತ್ತದೆ ಎನ್ನುವ ಮೂಲಕ ಅಧಿಕಾರಕ್ಕಾಗಿ ದೇವರ ಮೊರೆ ಹೋಗಿದ್ದಾರೆ ಅಂತ ಎಲ್ಲರೂ ಮಾತಾಡ್ಕೊಳ್ತಿದ್ದಾರೆ.
ಮತ್ತೊಂದು ಕಡೆಯಲ್ಲಿ ಕಾವೇರಿ ಆರತಿ, ಹೋಮ ಹವನ ಮೂಲಕ ಕಾಂಗ್ರೆಸ್ನ ಸಾಂಪ್ರದಾಯಿಕ ಶೈಲಿಯನ್ನ ಮೀರುವಂತೆ ಡಿ ಕೆ ಶಿವಕುಮಾರ್ ಅವರು ಸಾಫ್ಟ್ ಹಿಂದುತ್ವದ ಕಡೆ ವಾಲ್ತಿದ್ದಾರೆ. ಇದೀಗ ಡಿ ಕೆ she ಪರವಾಗಿ ಸ್ವಾಮೀಜಿಗಳು ಕೂಡ ಬ್ಯಾಟ್ ಬೀಸ್ತಾ ಇರೋದು ಮುಂದೆ ಒಂದು ದಿನ ಡಿ ಕೆ she ಪರವಾಗಿ ಇವೆಲ್ಲವೂ ವರದಾನವಾಗತ್ತಾ ಕಾದು ನೋಡಬೇಕು. ರಾಜ್ಯ ಕಾಂಗ್ರೆಸ್ನಲ್ಲಿ ಸೈದ್ಧಾಂತಿಕ ಕವಲುಗಳಿವೆ. ಸಿದ್ದರಾಮಯ್ಯನವರು ಆಪ್ತ ಬಣದ್ದು ಒಂದು ದಾರಿಯಾದ್ರೆ D C M D K Shivakumar ಅವರದ್ದು ಮತ್ತೊಂದು ಹಾದಿ. ಅವರವರ ಸೇಫ್ಟಿ ಅವ್ರು ನೋಡ್ಕೋಬೇಕಲ್ವಾ? ಹಾಗಾಗಿ ಡಿ ಕೆ ಶಿವಕುಮಾರ್ ಅವರು ಸಾಫ್ಟ್ ಹಿಂದುತ್ವದ ಹಾದಿಯನ್ನ ಅನುಸರಿಸಿದ್ದಾರೆ. ಮುಸ್ಲಿಮರ ಬಗ್ಗೆ ಡಿ ಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯನವರಿಗೆ ಹೋಲಿಸಿದ್ರೆ ಡಿ ಕೆ ಶಿವಕುಮಾರ್ ಅವರು ಸ್ವಲ್ಪ ಇತಿಮಿತಿಯಲ್ಲೇ ಇರ್ತಾರೆ. ಕುಂಭಮೇಳದಲ್ಲಿ ಭಾಗಿಯಾಗುವ ಮೂಲಕ ಸೈಲೆಂಟ್ ಆಗಿ ಸಾಫ್ಟ್ ಹಿಂದುತ್ವದ ಪರ ವಾಲಿದ್ರು ಡಿ ಕೆ ಶಿವಕುಮಾರ್ ಅವರು. ಮಹಾಶಿವರಾತ್ರಿಯಂದು ಸದ್ಗುರು ಜಗ್ಗು ವಾಸುದೇವ್ ಅವರ ಇಶಾ ಯೋಗ ಕೇಂದ್ರದಲ್ಲಿ ಕೇಂದ್ರ ಸಚಿವ ಅಮಿತ್ ಶಾ ಅವರನ್ನ ಭೇಟಿಯಾಗಿ ವೇದಿಕೆಯನ್ನು ಹಂಚಿಕೊಂಡಿದ್ರು. ಡಿ ಕೆ ಶಿವಕುಮಾರ್ ಅವರು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ವಿಷಯದಲ್ಲಿ ಸ್ವಲ್ಪ ಹೆಚ್ಚು ಆಸಕ್ತಿ ಮತ್ತು ಎಚ್ಚರಿಕೆಯ ನಿಲುವುಗಳನ್ನ ತಗೊಳ್ಕೊಳ್ತಾರೆ. ನಾನು ಹಿಂದೂ ಹಿಂದುವಾಗಿಯೇ ಸಾಯ್ತೇನೆ ಅಂತ ಈ ಹಿಂದೆ ಹೇಳಿದ್ರು. ಡಿ ಕೆ ಶಿವಕುಮಾರ್ ಅವರ ಈ ಹೇಳಿಕೆಯ ಹಿಂದೆ ಈಗ ನಡೀತಾ ಇರುವ ಘಟನೆಗಳನ್ನ ಗಮನಿಸಿದ್ರೆ ಪ್ಲಾನ್ ಬಿ ನ ಇದು ಅಂತ ಅನ್ನಿಸ್ತಿದೆ. ಡಿ ಕೆ ಶಿವಕುಮಾರ್ ಅವರ ಈ ಸಾಫ್ಟ್ ಹಿಂದುತ್ವ ನಿಲುವು ಕಾಂಗ್ರೆಸ್ ಪಕ್ಷವು ಬಿಜೆಪಿಗೆ ಎದುರು ಹಿಂದೂ ಮತದಾರರನ್ನು ಕಳೆದುಕೊಳ್ಳುವಂತೆ ತಡೆಯುವ ಅಸ್ತ್ರವಾಗಿದೆ. ಸಿದ್ದರಾಮಯ್ಯನವರ ಕಟ್ಟುನಿಟ್ಟಾದ ಜಾತ್ಯತೀತ ನಿಲುವು ವ್ಯಕ್ತಪಡಿಸಿದ್ರೆ ಇತ್ತ ಡಿ ಕೆ ಶಿವಕುಮಾರ್ ಅವರು ಸಾಫ್ಟ್ ಹಿಂದುತ್ವದ ಮೊರೆ ಹೋಗಿದ್ದಾರೆ. ಹೈಕಮಾಂಡ್ನ ಭೇಟಿ ಮಾಡದೆ ರಾಷ್ಟ್ರ ರಾಜಧಾನಿಯಲ್ಲಿ ಕೂತು ನ್ಯಾಷನಲ್ ಮೀಡಿಯಾಗಳಿಗೆ ಹೇಳಿಕೆ ಕೊಟ್ಟಂತಹ ಸಿದ್ದರಾಮಯ್ಯನವರ ಹವಾ ರಾಷ್ಟ್ರದಾದ್ಯಂತ ಸಂಚಲನ ಸೃಷ್ಟಿ ಮಾಡಿದೆ. ರಾಷ್ಟ್ರ ಮಟ್ಟದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಫುಲ್ ಹೈಲೈಟ್ ಆಗಿದ್ದಾರೆ. ಇತ್ತ ಈ ಹೇಳಿಕೆಯಿಂದ ಫುಲ್ ಡ್ಯಾಮೇಜ್ ಆಗಿರೋದು ಡಿ ಕೆ ಶಿವಕುಮಾರ್ ಅವರ ಹೆಸರಿಗೆ. ಒಂದು ಟೈಮಲ್ಲಿ ಡಿ ಕೆ ಶಿವಕುಮಾರ್ ಹಾಕಿದ ಗೆರೆಯನ್ನ ದಾಟೋದಕ್ಕೆ ಎದುರುತ್ತಿದ್ದಂತಹ ಹಲವು ನಾಯಕರುಗಳು ಈಗ ಸಿದ್ದರಾಮಯ್ಯನವರ ಹಿಂದೆ ಬಿದ್ದಿದ್ದಾರೆ. ಡಿ ಕೆ ಶಿವಕುಮಾರ್ ಅವರ ಮಾತಿಗೆ don't care ಅನ್ನೋಕೆ ಶುರು ಮಾಡಿದ್ದಾರೆ. ಒಬ್ಬೊಬ್ಬರಾಗಿ ತಮ್ಮದೇ ಆದ ವ್ಯಾಖ್ಯಾನವನ್ನ ನೀಡ್ತಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಈ ಹಿಂದೆ ಹಲವು ಶಾಸಕರುಗಳಿಗೆ ಕಟ್ಟುನಿಟ್ಟಿನ ಆಜ್ಞೆ ಮಾಡ್ತಿದ್ರು, ಯಾರು ಕೂಡ ಮಾಧ್ಯಮದ ಮುಂದೆ ತುಟಿಕ್ ಪಿಟಿಕ್ ಅಂತ ಹೇಳ್ಬಾರ್ದು ಅಂತ. ಆದ್ರೆ ಈಗ ಕಾಲ ಬದಲಾಗಿದೆ. ಗೆದ್ದೆತ್ತಿನ ಬಾಲ ಹಿಡಿಯುವಂತೆ ಗಾಳಿ ಬಂದ್ ಕಡೆ ತೂರ್ಕೋಬೇಕು ಅಂತ ಕಾಂಗ್ರೆಸ್ನ ಶಾಸಕರಿಗೂ ಕೂಡ ಅರ್ಥವಾಗಿದೆ. ಹೀಗಾಗಿ ಸಿದ್ದರಾಮಯ್ಯನವರ ಕೈ ಮೇಲಾಗ್ತಿದ್ದಂಗೆ ಎಲ್ಲ ಶಾಸಕರು ಸಿದ್ದರಾಮಯ್ಯನವರ ಪರ ಜೈಪರ ಅಂತಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ರಾಜ್ಯದ ಅಧ್ಯಕ್ಷರಾಗಿ ಇದ್ರೂ ಕೂಡ ಅವರ ಮಾತು ಕೇಳುವ ಸ್ಥಿತಿಯಲ್ಲಿ ಯಾರೂ ಕೂಡ ಇಲ್ಲ. ಯಾಕಂದ್ರೆ ಹೈಕಮಾಂಡ್ ಡಿ ಕೆ ಶಿವಕುಮಾರ್ ಅವರ ಪರ ಗಟ್ಟಿಯಾಗಿ ನಿಲ್ಲುವ ಧೈರ್ಯ ಮಾಡ್ತಿಲ್ಲ. ಹೀಗಾಗಿ ರಾಜ್ಯದಲ್ಲಿ ಡಿ ಕೆ ಶಿವಕುಮಾರ್ ಅವರ ಮಾತು ಅಷ್ಟಕ್ಕಷ್ಟೇ ಅಂತಿದ್ದಾರೆ. ಇದು ಹೀಗೆ ಮುಂದುವರೆದ್ರೆ ಡಿ ಕೆ ಶಿವಕುಮಾರ್ ಅವರ ರಾಜಕೀಯ ಬೆಳವಣಿಗೆಗೆ ತುಂಬಾನೇ ಪೆಟ್ಟು ಬೀಳೋದಂತೂ ಪಕ್ಕ. ಈ ಎಲ್ಲ ಆಲೋಚನೆಗಳನ್ನ ಮಾಡಿದಂತಹ ಸಿದ್ದರಾಮಯ್ಯನವರು ಪ್ಲಾನ್ ಮಾಡಿಯೇ ರಾಷ್ಟ್ರ ರಾಜಧಾನಿಯಲ್ಲಿ ಕೂತು ತಮಗೆ ಬೇಕಾದಂಥ ರಾಷ್ಟ್ರೀಯ ಮಾಧ್ಯಮಗಳನ್ನ ಕರೆಸಿಕೊಂಡು ಇಂಟರ್ವ್ಯೂ ಕೊಟ್ಟು ನಾನೇ ಮುಂದಿನ ಐದು ವರ್ಷಕ್ಕೂ ಸಿಎಂ ಅಂತ ಒತ್ತಿ ಒತ್ತಿ ಹೇಳಿದ್ರು. ಇದೆಲ್ಲ ಪ್ರೀ ಪ್ಲಾನ್ಡ್ ಅಂತಿದೆ ಡಿ ಕೆ ಶಿವಕುಮಾರ್ ಅವರ ಒಂದಷ್ಟು ಬಳಗ. ಇದನ್ನೆಲ್ಲ ನೋಡಿಕೊಂಡು ಡಿ ಕೆ ಶಿವಕುಮಾರ್ ಅವರು ಸದ್ಯಕ್ಕೆ ಸುಮ್ಮನಿರ್ಬೋದು, ಆದ್ರೆ ಯಾವುದೇ ಕಾರಣಕ್ಕೂ ಇಟ್ಟ ಹೆಜ್ಜೆಯನ್ನ ಹಿಂದೆ ಇಡೋ ಪ್ರಶ್ನೆನೇ ಅಲ್ಲ. ಹೇಳಿ ಕೇಳಿ ಡಿ ಕೆ ಶಿವಕುಮಾರ್ ಅವರು ಹುಟ್ಟು ಹೋರಾಟಗಾರ, ರಾಜಕೀಯದಲ್ಲಿ ಪಳಗಿದ ರಾಜಕಾರಣಿ, ಸಂಘಟನಾ ಚತುರ. ಮೇಲ್ನೋಟಕ್ಕೆ ಶಾಸಕರ ಬೆಂಬಲ ಇಲ್ಲದೆ ಇರುವ ಹಾಗೆ ಕಾಣಿಸಬಹುದು, ಆದ್ರೆ ಒಳಗೊಳಗೆ ಡಿ ಕೆ ಶಿವಕುಮಾರ್ ಅವರು ಹೈಕಮಾಂಡ್ನ ಮುಂದೊಂದು ದಿನ ಕನ್ವಿನ್ಸ್ ಮಾಡಿ ತಮಗೆ ಬೇಕಾದಂತೆ ಬಳಸ್ಕೊಳ್ತಾರೆ ಅನ್ನೋದು ಇನ್ನೂ ಹಲವರ ಭರವಸೆ. ಸದ್ಯಕ್ಕೆ ಡಿ ಕೆ ಶಿವಕುಮಾರ್ ಅವರ ಹೆಸರನ್ನ ಪಂಚರ್ ಮಾಡಿ ತಮ್ಮ ಇಮೇಜ್ ಅನ್ನ ಹೆಚ್ಚಿಸಿಕೊಂಡಿರುವ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಬದಲಾವಣೆ ವಿಷಯದಲ್ಲಿ ಸಖತ್ತಾಗಿ ಆಟ ಆಡಿ ಒಂದಷ್ಟು ದಿನಗಳ ಕಾಲ ಈ ವಿಷಯವನ್ನ ಮುಂದಕ್ಕೆ ಹಾಕೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಹಿಂದೆ ಪ್ರತಿಯೊಂದು ವಿಷಯಕ್ಕೂ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯನವರ ಪರವಾಗಿ ನಿಲ್ತಾ ಇದ್ರು. ಸಿದ್ದರಾಮಯ್ಯನವರಿಗೆ ಎದುರಾದಂತಹ ಪ್ರತಿಯೊಂದು ಕಂಟಕಕ್ಕೂ ಕೂಡ ಡಿ ಕೆ ಶಿವಕುಮಾರ್ ಅವರು ಸಾಥ್ ಕೊಡ್ತಾ ಇದ್ರು. ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯನವರಿಗೆ ಕೊಡ್ತಿದ್ದಂತಹ ಈ ಮೊದಲಿನ ಗೌರವ ಈಗಲೂ ಕೊಡ್ತಾರಾ, ಅದು ಹೀಗೆ ಮುಂದುವರಿಯುತ್ತಾ ಅಂತ ಕಾದು ನೋಡ್ಬೇಕಾಗಿದೆ. ಡಿ ಕೆ ಶಿವಕುಮಾರ್ ಅವರ ಒಂದು ವೀಕ್ನೆಸ್ ಅಂತೂ ಸಿದ್ದರಾಮಯ್ಯನವರಿಗೆ ಬಹಳ ಸ್ಪಷ್ಟವಾಗಿ ಅರ್ಥವಾಗಿದೆ. ಅದೇನಂದ್ರೆ ಡಿ ಕೆ ಶಿವಕುಮಾರ್ ಅವರು ಯಾವುದೇ ಕಾರಣಕ್ಕೂ ಹೈಕಮಾಂಡ್ನ ಮಾತನ್ನ ಮೀರೋದಿಲ್ಲ ಅಂತ. ಹಾಗಾಗಿ ಡಿ ಕೆ ಶಿವಕುಮಾರ್ ಅವರನ್ನ ಹೈಕಮಾಂಡ್ ಮೂಲಕವೇ ಹಣಿಯಲು ಸಿದ್ದರಾಮಯ್ಯನವರು ತಂತ್ರ ಮಾಡಿದ್ದಾರೆ. ಹೀಗಾಗಿ ಹೈಕಮಾಂಡ್ ಕೂಡ ಸದ್ಯಕ್ಕೆ ಯಾರನ್ನ ಟಚ್ ಮಾಡಿದ್ರು ನಮಗೆ ಡೇಂಜರ್ ಅಂತ ಸುಮ್ಮನಾಗೋಗಿರೋದು. ಡಿ ಕೆ ಶಿವಕುಮಾರ್ ಕೂಡ ಪ್ರತಿ ಬಾರಿಯೂ ಹೇಳೋದು ಒಂದೇ ಮಾತು, ಹೈಕಮಾಂಡ್ ಹೇಳಿದಂತೆ ನಾನು ನಡ್ಕೊಳ್ತೀನಿ, ಯಾವುದೇ ಕಾರಣಕ್ಕೂ ಹೈಕಮಾಂಡ್ ಮಾತನ್ನ ಮೀರೋದಿಲ್ಲ ಅಂತ. ಇದನ್ನೇ ಅಸ್ತ್ರವಾಗಿ ಬಳಸಿಕೊಂಡಿರುವಂತಹ ಸಿದ್ದರಾಮಯ್ಯನವರು ಹೈಕಮಾಂಡ್ ಮೂಲಕವೇ ಡಿ ಕೆ ಶಿವಕುಮಾರ್ ಅವರನ್ನ ಚೆನ್ನಾಗಿ ಮೂಗುದಾರ ಹಾಕಿ ತಮಗೆ ಬೇಕಾದಂತೆ ಪಳಗಿಸ್ಕೊಳ್ತಿದ್ದಾರೆ. ಇದೇ ಅಲ್ವಾ ರಾಜಕೀಯದಲ್ಲಿ ಮಾಸ್ಟರ್ ಸ್ಟ್ರೋಕ್. ತಮ್ಮ ತಮ್ಮ ಬೆಳವಣಿಗೆಗೆ ಜೊತೆಯಲ್ಲಿ ಯಾರೇ ಇದ್ರೂ ಅವರನ್ನ ಸೈಡಿಗೆ ತಳ್ಳಿ ತಮ್ಮ ಅಸ್ತಿತ್ವವನ್ನ ಗಟ್ಟಿಗೊಳಿಸ್ಕೊಳ್ಳೋದೇ ಚತುರತೆ. ಈ ರಾಜಕೀಯ ಚದುರಂಗದ ಆಟದಲ್ಲಿ ಯಾರು ಮಿತ್ರರು ಅಲ್ಲ, ಯಾರು ಶತ್ರುಗಳು ಅಲ್ಲ. ಮತ್ತಷ್ಟು ರಾಜಕೀಯ ಸುದ್ದಿಗಳು ಹಾಗೂ ವಿಶ್ಲೇಷಣೆಗೆ ನೋಡ್ತಾ ಇರಿ B N T V Kannada. ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಫೇಸ್ಬುಕ್ನಲ್ಲಿ ಫಾಲೋ ಮಾಡಿ.